ಸೊ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಆ, ನೂತನವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ದೇವರ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ನೂತನವಾಗಿ ಗುದ್ದಲಿ ಪೂಜೆ ನಡೆಸಿ ಈಗ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡೋದಕ್ಕೆ ಮುಂದಾಗಿದ್ದೀವಿ. ಸೊ ಇದನ್ನು ನಿರ್ಮಾಣ ಮಾಡೋದಕ್ಕೆ ಸೊ ತಾವೆಲ್ಲ ಕೈ ಜೋಡಿಸಬೇಕು ಅಂತ ಕೇಳ್ಕೊತೀನಿ. ಇಟ್ಟಿಗೆ ಆಗಿರ್ಬೋದು, ಮಳ್ಳಾಗಿರ್ಬೋದು, ಜಲ್ಲಿ ಆಗಿರ್ಬೋದು, ಇನ್ನಿತರ ವಸ್ತುಗಳನ್ನು ಅಥವಾ ನಿಮ್ಮ ಕೈಲಾದಂಥ ಸಹಾಯವನ್ನು ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ಗೆ ಸಹಾಯ ರೂಪದಲ್ಲಿ ತಂದುಕೊಟ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಆ, ಆದಷ್ಟು ಬೇಗ ಆ, ದೇವರ ಮಕ್ಕಳಿಗಾಗಿ ಒಂದು ಅದ್ಭುತವಾದಂಥ ಆ, ಒಂದು ಸ್ವರ್ಗ ನಿರ್ಮಾಣ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆ, ಈ ಒಂದು ಕಟ್ಟಡ ನಿರ್ಮಾಣ ಕಾರ್ಯಕ್ಕೆ ಆ, ಎಲ್ಲ ಅಣ್ಣಂದರು ಸೇರಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಐವತ್ತು ಸಾವಿರ ರೂಪಾಯಿ ದೇಣಿಗೆಯನ್ನ ಕೊಟ್ಟಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ದಯವಿಟ್ಟು. ಆ, ಆ, ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಅನೂಪ್ ಸರ್ ಅವರು ತಮ್ಮ ಜನ್ಮದಿನವನ್ನು ಆಚರಣೆ ಮಾಡಿಕೊಂಡು ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳ ಆಶೀರ್ವಾದ ಪಡ್ಕೊಂಡಿದ್ದಾರೆ. ಮೊದಲನೇದಾಗಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ, ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ದೇವ್ರು ನಿಮಗೆ ಚೆನ್ನಾಗಿಟ್ಟಿರ್ಲಿ ಸರ್, ಒಳ್ಳೇದಾಗ್ಲಿ ನಿಮಗೆ. ಸೊ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ತಮಗೆ. ಸೊ ನಮ್ಮ ಒಂದು ಆಶ್ರಮದ ಬಗ್ಗೆ ತಾವು ಏನ್ ಹೇಳಕ್ ಇಷ್ಟಪಡ್ತೀರಾ?
ನೀವು ಮಾಡ್ತಾ ಇರೋ ಕೆಲಸಕ್ಕೆ ನಾವು ಮಾಡ್ತಿರೋದೇನು ದೊಡ್ಡ ವಿಷಯ ಅಲ್ಲ ಬಿಡಿ.
Thank you.
ತುಂಬ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಹಾಂ sir, thank you sir, thank you so much sir, thank you sir.
All the best for you. ಒಳ್ಳೇದಾಗಲಿ.
Sir ತಾವೇನು ಹೇಳಕ್ ಬನ್ನಿ sir.
ತುಂಬ ಸಂತೋಷ ಆಗುತ್ತೆ ಸರ್. ಇದು ಅಷ್ಟು ಈಸಿ ಅಲ್ಲ, ಜನರನ್ನ ಈ ಥರ ಒಂದು ನೋಡ್ಕೊಳ್ಳೋದು ತುಂಬ ಕಷ್ಟ. Great sir, thank you, thank you.
Thank you, thank you, thank you sir, thank you. So ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಆ, ನೂತನವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ದೇವರ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ನೂತನವಾಗಿ ಗುದ್ದಲಿ ಪೂಜೆ ನಡೆಸಿ ಈಗ ಹೊಸ ಕಟ್ಟಡವನ್ನ ನಿರ್ಮಾಣ ಮಾಡೋದಕ್ಕೆ ಮುಂದಾಗಿದ್ದೀವಿ. ಸೊ ಇದಕ್ಕೆ ಸಾಕಷ್ಟು ಜನ ಕನ್ನಡಿಗರು ಕೈ ಜೋಡಿಸಬೇಕು ಅಂತ ಕೇಳ್ಕೊತೀನಿ. ಸೊ ನಿಮ್ಮೆಲ್ಲರ ಸಹಕಾರದಿಂದ ಈ ರೀತಿಯ ಒಂದು ಆ, ಭವ್ಯವಾದಂತಹ ಒಂದು ಅನಾಥಾಶ್ರಮ, ಅಂದ್ರೆ ಅನಾಥಾಶ್ರಮ ಅನ್ನೋದಕ್ಕಿಂತ ಒಂದು ದೇವಾಲಯ ಅಂತಾನೆ ಹೇಳ್ಬೋದು ಇದನ್ನ. ಸೊ ಇದನ್ನ ನಿರ್ಮಾಣ ಮಾಡೋದಕ್ಕೆ ಸೊ ತಾವೆಲ್ಲ ಕೈ ಜೋಡಿಸಬೇಕು ಅಂತ ಕೇಳ್ಕೊತೀನಿ. ಇಟ್ಟಿಗೆ ಆಗಿರ್ಬೋದು, ಮಳ್ಳಾಗಿರ್ಬೋದು, ಜಲ್ಲಿ ಆಗಿರ್ಬೋದು, ಇನ್ನಿತರ ವಸ್ತುಗಳನ್ನ ಅಥವಾ ನಿಮ್ಮ ಕೈಲಾದಂಥ ಸಹಾಯವನ್ನ ಜನಸ್ನೇಹಿ ಚಾರಿಟಬಲ್ ಟ್ರಸ್ಟ್ಗೆ ಸಹಾಯ ರೂಪದಲ್ಲಿ ತಂದುಕೊಟ್ರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಆ, ಆದಷ್ಟು ಬೇಗ ಆ, ದೇವರ ಮಕ್ಕಳಿಗಾಗಿ ಒಂದು ಅದ್ಭುತವಾದಂಥ ಆ, ಒಂದು ಸ್ವರ್ಗ ನಿರ್ಮಾಣ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ sir. Thank you so much ಬಂದಿದ್ದಕ್ಕೆ. Thank you sir. So ಈ ಒಂದು ಕಟ್ಟಡ ನಿರ್ಮಾಣ ಕಾರ್ಯಕ್ಕೆ ಆ, ಎಲ್ಲ ಅಣ್ಣಂದರು ಸೇರಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಐವತ್ತು ಸಾವಿರ ರೂಪಾಯಿ ದೇಣಿಗೆಯನ್ನ ಕೊಟ್ಟಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ ದಯವಿಟ್ಟು.
ಆ, ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ. ಎಲ್ಲರೂ ಸಹಕಾರ ಇದೇ ರೀತಿ ಸಿಕ್ಕರೆ ಆದಷ್ಟು ಬೇಗ ದೇವ್ರ ಮಕ್ಕಳು ನೆಮ್ಮದಿಯಾಗಿರುವಂಥ ಒಂದು ಅದ್ಭುತವಾದಂಥ ಜಾಗವನ್ನ ನಾವು ಕಟ್ಟಡ ನಿರ್ಮಾಣ ಕಟ್ಟಡ ನಿರ್ಮಾಣ ಬೇಗ ಮುಗಿಸ್ತೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. Thank you sir. ಇಷ್ಟು ಅಮೌಂಟ್ ನೀವು ಕೊಡ್ತಾ ಇದ್ದೀರಾ, ತುಂಬಾ ಖುಷಿ ಇದೆ. ಬಟ್ ಕನ್ನಡಿಗರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ದಯವಿಟ್ಟು ತಮ್ಮ ಅಪ್ಪ ಅಮ್ಮಗಳಿಗೆ ಚೆನ್ನಾಗಿ ನೋಡ್ಕೊಳ್ಳಿ ಎಲ್ಲರೂ, ಪ್ಲೀಸ್.
ಸೊ ಎಲ್ಲರೂ ತಂದೆ ತಾಯಿದಿರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಬೀದಿಗೆ ಬರೋರ್ ಸಂಖ್ಯೆ ಕಮ್ಮಿ ಆಗುತ್ತೆ, ಅವಾಗ ನಿರಾಶ್ರಿತರ ಆಶ್ರಮಗಳು ಇರೋದಿಲ್ಲ.
ಕಡಿಮೆ ಆಗುತ್ತೆ. ಎಸ್,
ಸೊ ಇವತ್ತು ನಿರಾಶ್ರಿತರ ಆಶ್ರಮಗಳು ಇದೆ ಅಂದ್ರೆ ಒಂದೇ ಒಂದು ಕಾರಣಕ್ಕೆ ಬೀದಿಯಲ್ಲಿ ಮಲಗೋರ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅದಕ್ಕೋಸ್ ಅದಕ್ಕೋಸ್ಕರ ಅಷ್ಟೇ.
ಹೌದು.
ಇವಾಗ ಜನ ಕೊಟ್ಟಂತ ಒಂದೊಂದು ರೂಪಾಯಿ ಹಣ ಬಹಳ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗೆ ಸದು ಸದುಪಯೋಗ ಆಗ್ತಾ ಇದೆ. ಸೊ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಒಂದು ಸಮಸ್ಯೆ ಆಗಿತ್ತು, ಜಾಗದ ಸಮಸ್ಯೆ. ಜಾಗದ್ದು ಖಾಲಿ ಮಾಡಕ್ಕೆ ಹೇಳಿದ್ರು. ಅವಾಗ ನಾವು ಒಂದು ವಿಡಿಯೋ ಕೂಡ ಹಾಕಿದ್ವಿ. ಸಾಕಷ್ಟು ಜನ ನಮಗೆ ಹಣದ ಸಹಾಯವನ್ನ ಕೂಡ ಮಾಡಿದ್ರು. ಈ ಜಾಗ ಪರ್ಚೇಸ್ ಮಾಡಿ ಇದನ್ನ ಚಾರಿಟೇಬಲ್ ಟ್ರಸ್ಟ್ ಹೆಸರಿಗೆ ರಿಜಿಸ್ಟರ್ ಮಾಡಿ ಅದರಲ್ಲಿ ಬಂದಂತ ಎಕ್ಸ್ಟ್ರಾ ಅಮೌಂಟ್ ಅಲ್ಲಿ ಮತ್ತೆ ಸ್ವಲ್ಪ ಜಾಗ ತಗೊಂಡು ಅಲ್ಲಿ ಕಟ್ಟಡ ಕಾಮಗಾರಿಯನ್ನ ಶುರು ಮಾಡಿದೀವಿ. ಇದ್ರ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಜನ ಮುಂದೆ ಬಂದು ನಿಮಗೆ ಹೆಲ್ಪ್ ಮಾಡಿದ್ದಾರೆ. ಇದು ಆ್ಯಕ್ಚುಲಿ ಒಳ್ಳೆ ಕಾಸ್ಗೋಸ್ಕರ ಮಾಡಿದ್ದಾರೆ.
ಹಾ ಹಾ ಅಲ್ಲ, ಇದು ಸ್- ನಿಸ್ವಾರ್ಥವಾಗಿ ನಡೀತಾ ಇರ್ತಕ್ಕಂಥ ಸೇವೆ.
ಸೊ ಎಸ್ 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 ಹೌದು
ಒಂದೊಂದು ರೂಪಾಯಿನೂ ಅದೇ ರೀತಿ ಉಪಯೋಗಿಸಿದೀವಿ ನಾವು. ಈಗ ನಾನು ಸಾಯೋವರೆಗೂ ಇದನ್ನೇ ತೋರಿಸ್ಬೋದು, ಸಾಯೋವರೆಗೂ ಇದೇ ನಾನು ನಡ್ಸ್ಕೊಂಡು ಕೂಡ ಹೋಗ್ಬೋದು.
ಹೌದು ಹೌದು.
ಬಟ್ ಇದಲ್ದೇನೆ ಇನ್ನೊಂದಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತ ಮುಂದಾಗ್ತಾ ಇದ್ದೀವಿ.
ಬಂದಿರೋ ದುಡ್ಡನ್ನ ನೀವು ಯೂಸ್ ಮಾಡಿದ್ದೀರಾ, ಯೂಸ್ ಮಾಡಿ ಪ್ರೋಗ್ರೆಸ್ನ ತೋರಿಸಿದ್ದೀರಾ.
ಹಾಂ ಸರ್, ಹಾಂ ಸರ್, thank you sir. ಎಲ್ರಿಗೂ thank you, thank you sir, thank you sir.
Congratulations and all the best. ಒಳ್ಳೇದಾಗಲಿ.
ತುಂಬ ಒಳ್ಳೆ ಕಾರ್ಯ ಮಾಡ್ತಿದ್ದಾರೆ ಯೋಗೇಶ್. ದೇವರು ನಿಮಗೆ ಶಕ್ತಿ ಕೊಡಲಿ. ನಾವು ಹೇಳೋದು ಇಷ್ಟೇ.
ಎಲ್ಲ ನಿಮ್ಮಂಥವ್ರು ಕೈ ಜೋಡಿಸಿದ್ರೆ ಖಂಡಿತ ಆಗತ್ತೆ ಸರ್.
ಎಲ್ಲ ಭಗವಂತನ ಆಶೀರ್ವಾದ.
ಹೌದು, ಮನ್ಸು ಕೊಡ್ಬೇಕು,
ನೋಡೋಣ, ನಮ್ಮಿಂದ ಆಗಿದ್ದು ಇನ್ನು ಮುಂದಕ್ಕೆ.
ಮಾಡೋಣ.
ಹ್ಮ್
ದೇವ್ರ ಮನ್ಸು ಕೊಡ್ಬೇಕು.
ಹೇಗಿದೆ ಮಾಸ್ಟ್ರು?
ಅವ್ರುಗಳು ಬಂದಂಗೆ ನನಗೆ ಬಂದು
ತುಂಬಾ ಕಷ್ಟ ಮೈ ಈ ಸ- ಈ ಒಂದು ಕೆಲಸ ಆಯ್ಕೆ ಮಾಡ್ಕೊಂಡ್ರದೇ ಕಷ್ಟ. ಬಟ್ ಆದ್ರೆ ಜನ ನಮಗೆ ಪ್ರೀತಿ ಕೊಡ್ತಿದ್ದಾರೆ. ಈಗ ನೋಡಿ, ಅವರು ಎಲ್ಲ ಇವ್ ಇವ್ರನ್ನೆಲ್ಲ ನೋಡಿದ್ರೆ ಏನ್ ಅನ್ಸುತ್ತಮ್ಮ? ಲಕ್ಷಾಂತರ ರೂಪಾಯಿ ಇದು ಸೆಟಲ್ ಆಗಿರೋರು ಇವರೆಲ್ಲ ಲೈಫಲ್ಲಿ ಏನಿಲ್ಲ, ಕೂಲಿ ಕೆಲಸ ಮಾಡ್ತಾರೆ ಅನ್ಕೋತೀನಿ ನನ್ನ ಪ್ರಕಾರ. ಏನ್ ಕೆಲಸ ಮಾಡ್ತೀಯಣ್ಣ?
ನಾವು ಕಾಂಕ್ರೀಟ್
ಕಾಂಕ್ರೀಟ್ ಕೆಲಸ. ನೋಡಿ, ನಾನು ಹಂಗೆ ಯೋಚನೆ ಮಾಡಿ ಹೇಳ್ತಾ ಇದೀನಿ. ಅವರೆಲ್ಲ ಗಾರೆ ಕೆಲಸ ಮಾಡಿ ದಿನಕ್ಕೆ ಎಂಟ್ನೂರು ರೂಪಾಯಿ, ಸಾವಿರ ರೂಪಾಯಿ ಸಂಬಳ ಅವ್ರಿಗೆ. ಸೊ ಅವರು ದುಡಿದ ಸಾವಿರ ರೂಪಾಯಲ್ಲಿ ಅರ್ಥ ಮಾಡ್ಕೊಳ್ಳಿ, ಕೋಟಿ ಕೋಟಿ ದುಡ್ಡಿರೋರ್ಗೆ ಈ ಬಡವ್ರ
ಸಾವಿರ ರೂಪಾಯಿ ದುಡಿಯೋಕ್ಕಾಗಲ್ಲ ಅಣ್ಣ.
ಮನ್ಸು ಬರಲ್ಲ,
ಕಷ್ಟ, ಹಸುವಿನ ಬೆಲೆ ಗೊತ್ತಾಗಲ್ಲ.
ಗೊತ್ತಾಗ
ನೋಡಿ, ಇಷ್ಟು ಐಟಮ್ ತಗೊಂಬಂದಿದ್ದಾರೆ.
ಇವರಾ ನಮ್ಮ
ಹಾ, ಇಷ್ಟು ಐಟಮ್ ದುಡಿಯೋಕೆ ಅವ್ರು ಕನಿಷ್ಠ ಪಕ್ಷ ಒಂದು ತಿಂಗಳು ಕೆಲಸ ಮಾಡ್ಬೇಕು. ಇಲ್ಲಿಗೆ ತಂದು ಕೊಡ್ತಿದ್ದಾರೆ ಅಂದ್ರೆ ಅವ್ರ ಪ್ರೀತಿಗೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೆ ಈ ಸೇವೆ ನಡೀತಾ ಇದೆ ಅಷ್ಟೇ. ನಾವು ನೀವೆಲ್ಲ ಇದೀರ ಅನ್ನೋ ಧೈರ್ಯದ ಮೇಲೆ ಯಾರೇ ಬೀದಿಲಿ ಬಿದ್ದಿದ್ರು ಕರ್ಕೊ ಬನ್ನಿ ಅಂತೀವಿ.
ಅವ್ರ ಮಾಮೂಲಿ ರಾಹುಲ್ ಅಣ್ಣ ಅಂತ.
ಇಲ್ಲಿ ಜಾಗ ಇಲ್ಲ, ನಿಜವಾಗ್ಲೂ ಹೇಳ್ಬೇಕು ನೋಡಿ, ಅಲ್ಲೆಲ್ಲ ಈ ತರ ಹಾ ಒಂದು ಒಂದ್ ಅಡಿನೂ ಜಾಗ ಎಕ್ಸ್ಟ್ರಾ ಇಲ್ಲ ಸರ್.
One seventy peoples are there.
ಅದಕ್ಕೆ ಈ ತರ ಇವಾಗ ಕಟ್ಟಡ ಕಾಮಗಾರಿ ಸ್ಟಾರ್ಟ್ ಮಾಡಿರೋದು ನಾವು. ಯಾಕಂದ್ರೆ ಸಾಧ್ಯ ಆಗ್ತಾ ಇಲ್ಲ. ಇನ್ನೂ ತುಂಬಾ ಜನ ಇವತ್ತು ಬೆಳಗ್ಗೆನೂ ಫೋನ್ ಮಾಡಿದ್ರು, ಜಾಗ ಇಲ್ಲ ಅಂದೆ. ಮತ್ತೆ ಫೇಸ್ಬುಕ್ ಅಲ್ಲೆಲ್ಲ ಹಾಕ್ತಿರಲ್ರಿ ಸುಮ್ನೆ, ಮತ್ತೆ ಸುಮ್ನೆ ಬಿಲ್ಡಪ್ ಅಂತಾರೆ.
ಹ್ಮ್
ಏನ್ ಮಾಡೋಣ?
ಈಗ ಎಷ್ಟು ಜನ ಇದ್ದಾರೆ ಯೋಗೇಶ್?
ಈಗ ಒನ್ ಫಿಫ್ಟಿ ಮೇಲಿದ್ದಾರೆ sir.
One fifty plus ಇದೆ.
Hmm thank you sir.
ನಾವು ಡೈಲಿ ನೋಡ್ತಾ ಇರ್ತೀವಿ. ಒನ್ ಸೆವೆಂಟಿ ಅಬೋವ್ ಇದ್ದಾರೆ ನನ್ನ ಲೆಕ್ಕಾಚಾರ. Daily ಬಂದವ್ರು.
One sixty, one fifty five ಅಂತ.
ಹೌದು ಸರ್,
ನಾವೆಲ್ಲ ಸೇರ್ಕೊಂಡ್ರೆ ಆಗುತ್ತೆ ಸರ್ ಒನ್ ಸೆವೆನ್
ಹೌದು. ಒನ್ ಸೆವೆಂಟಿ ಇಲ್ಲ ಮೇಡಮ್, ನೋಡಿದ್ದೀವಿ ಮೇಡಮ್.
ಇದ್ದಾರೆ ಇದ್ದಾರೆ. ನಾವೆಲ್ಲ ಸೇರ್ಕೊಂಡ್ರೆ
ನಾವು ನಾವು ಫ್ಲವರ್ ತಗೊಳಕ್ ಬರೋಗೆಲ್ಲ ನೋಡಿದ್ದೀವಿ.
ನೀವು ನೋಡಿದ್ವಿ, ಬಟ್ ಸರ್ ನೋಡಿಲ್ಲ.
Thank you sir, thank you sir.
Yogesh ಅನ್ನೋದು ಅದು ನೋಡ್ಬಿಟ್ರೆ
ಯೂಟ್ಯೂಬಲ್ಲಿ ಇದೆ, ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಟ್ಟು
ಫಾಲೋ ಮಾಡ್ತಾ ಇದ್ದೀನಿ.
ಹಾಂ ಸರ್, ಖಂಡಿತ.
ಮಾಡೋಣ, ಇನ್ಮೇಲೆ ಏನಾಗುತ್ತೋ ನಮ್ಮ.
Please sir, please sir, ಬಂದಿದ್ದೆ ಭಾಳ ಖುಷಿ. Thank you, thank you sir, thank you, thanks, thank you ಅಣ್ಣ.